ನಾನಿಲ್ಲಿ ಸಣ್ಣ ಕಪ್ಪಾಗ ಒಂದು ಕಪ್ ಹೆಸರನ್ನ ತಕೊಂಡು ಹುರ್ಕೊಂತಿದ್ದೆ. ಸ್ವಲ್ಪ ಫ್ರೈ ಆಯ್ಲಿ. ಹೆಸರು ಜ್ಯೂಸ್ ಮಾಡೋದಂತೂ ತುಂಬ ಈಸಿ, ಯಾರು ಬೇಕಾದ್ರೂ ಈಸಿ ಮಾಡ್ಕೊಂಡ್ಲಕ್ಕ. ಇದು ಹೀಟಿಗೆಲ್ಲ ತುಂಬ ಒಳ್ಳೆಯದು, ತಂಪಿದು. ಈ ಬೇಸಿಗೆಗಾಲದಾಗಂತೂ ಇಂಥದ್ದೆಲ್ಲ ಮಾಡ್ಕೊ ಕುಡಿದ್ರೆ ತುಂಬ ಹೆಲ್ತಿಗೂ ಒಳ್ಳೆಯದು. ಬೇಸಿಗೆಗೂ ಸ್ವಲ್ಪ ಬಾಡಿ ಕೂಲ್ ಆತ್ತ. ಹುರ್ಕೊಂತ ಇದ್ದೆ ನಾನು. ಕಲರ್ ಚೇಂಜ್ ಆಗ್ತಾ ಇತ್ತು ಕಾಣಿ, ಗ್ರೀನ್ ಇತ್ತು, ಒಂಥರ ಬ್ರೌನಿಶ್ ಇತ್ತಿತ್ತು. ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಇದು ಹುರ್ದಾಯ್ತ. ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಗ್ರೈಂಡರಿಗೆ ಹೈಕಂತೆ. ಈಗ ನಾ ಹೆಸರು ಕಡುಕ್ ಹಾಕ್ತಾ ಇದ್ದೆ ಗ್ರೈಂಡರಿಗೆ. ಹೆಸರನ್ನ ಹಾಯ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇದ್ದೆ. ಒಂದು ಲಾಟಿ ನೀರು ಹಾಯ್ಕೊಂಡಿದ್ದೆ ಇಲ್ಲಿಗ. ಬೆಲ್ಲನ ಹೈಕಣಿ ಈಗ ಸ್ವಲ್ಪ ಬೆಲ್ಲ ಹೈಕಂತ ಇದ್ದೆ. ಹೈಕಂಡು ಈಗ ಮುಚ್ಕೊಳ್ತೇನೆ. ಮುಚ್ಚಿ ಪುನಃ ಕಡಿಯೋಕೆ ಹಾಕ್ತಾ ಇದ್ದೆ ನಾನೀಗ. ಕಡ್ದಾಯ್ತು, ಒಂದು 10 ನಿಮಿಷ ಕಡ್ದಿದೆ. ಕಡ್ದ್ರ ಮೇಲೆ ನುಣ್ಣಗಾಯ್ತು ಕಾಣಿ. ಇದನ್ನೀಗ ಒಂದು ಪಾತ್ರೆಗೆ ತಕೊಂಬ ದಪ್ಪ ಮಾಡಿ ಕಡ್ದಿದ್ದೆ. ಈಗ ಪುನಃ ಗ್ರೈಂಡರ್ನ ತೊಳೆದು ಆ ನೀರನ್ನು ಇದಕ್ಕೆ ನಾನು ಹಾಕ್ತಿದ್ದೆ. ಸ್ವಲ್ಪ ನೀರು ಸೇರ್ಸ್ಕೊಂತಿದ್ದೆ, ದಪ್ಪ ಆಯ್ತಲ್ಲ ಅದಕ್ಕೆ. ಮಚ್ಕೊಂತ ಇದ್ದೆ. ಈಗ ನಾನು ರೆಡಿ ಆಯ್ತು. ಇದನ್ನೀಗ ಫ್ರಿಜ್ಜಾಗ ಇಟ್ಕೊಂಡು ಕುಡುವ.